ಲಾರ್ಡ್ ವೆಂಕಟೇಶ್ವರ ಸ್ವಾಮಿಯನ್ನು ನೋಡೋದಕ್ಕೆ ನಾವು ಹೋಗ್ತಾ ಇದ್ದೀವಿ. ನಮ್ಮ ಟೈಮು ಬಂದಿದೆ. ನೋಡ್ಬೋದು, ಶ್ರೀನಿಧಿ ಕೂಡ ರೆಡಿಯಾಗಿದ್ದಾರೆ. ನಾವೆಲ್ಲರೂ ಕೂಡ ರೆಡಿಯಾಗಿದ್ದೀವಿ. ಪಂಚೆ ಮತ್ತು ಶಲಿ ಹಾಕೊಂಡಿದ್ದೀನಿ. ನಮ್ಮ ಹತ್ರ ಇದೆ ಸ್ಲಾಟೆಡ್ ಸರ್ವದರ್ಶನದ token. Report time nine P M. Reporting location ನೋಡೋದಾದ್ರೆ A T G H circle, Tirumala. ಒಂದು ಲಡ್ಡು ಫ್ರೀ ಕೊಡ್ತಾರೆ. ಮೊಬೈಲ್ ತಗೊಳೋಂಗಿಲ್ಲ, ನಾವು ರೂಮಲ್ಲೇ ಬಿಟ್ಟಿದ್ದೀವಿ. ಈ ಒಂದು ಟೋಕನ್ ನಾವು ಫ್ರೀಯಾಗಿ ಇಸ್ಕೊಂಡ್ವಿ ವಿಷ್ಣು ನಿವಾಸಂ Tirupati ರೈಲ್ವೆ ಸ್ಟೇಷನ್ ಹತ್ರ. ಬೆಳಗ್ಗೆ ಏಳು ಇಪ್ಪತ್ತ್ ಮೂರಕ್ಕೆ ಇಸ್ಕೊಂಡಿದ್ದು, ಒಂಬತ್ತು ಗಂಟೆಗೆ ನಮಗೆ ದರ್ಶನದ ಟೈಮಿಂಗ್ ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಇದೀಗ ದರ್ಶನ ಮಾಡೋದಕ್ಕೆ ರೆಡಿಯಾಗಿದ್ದೀವಿ. ಟೈಮ್ ಆಗಿದೆ ರಾತ್ರಿ ಏಳುವರೆ. ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದಾದ ನಂತರ ಹತ್ತು ಗಂಟೆಗೆ ನಮಗೆ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಆಯಿತು. ಮೊದಲು ದೇವ್ರ ಹತ್ರ ಬೇಡ್ಕೊಂಡಿದ್ದು ಒಂದೇ, ಎಲ್ಲರನ್ನು ಕಾಪಾಡುವಂತ ದೇವ್ರ ಹತ್ರ ಬೇಡ್ಕೊಂಡೆ. ಅದಾದ ನಂತರ ನನ್ನ ಹತ್ರ ಲಿಸ್ಟು ತುಂಬಾನೇ ಇತ್ತು. ನನ್ನ ಕಷ್ಟಗಳೆಲ್ಲ ಕೂಡ ದೇವ್ರ ಹತ್ರ ಬೇಡ್ಕೊಂಡೆ. ನನಗಂತೂ ಸಖತ್ ಖುಷಿ ಆಯಿತು. ನಾಲ್ಕು ಅವರಲ್ಲಿ ನಮಗೆ ದೇವರ ದರ್ಶನ ಆಗಿದೆ, ಸಖತ್ ಖುಷಿ ಆಯಿತು. ಅದಾದ ನಂತರ Tirupati ಯ ಲಡ್ಡು ಮಿಸ್ ಮಾಡಂಗಿಲ್ಲ. ಇದೇ ನೋಡಿ ನನಗೆ ಫ್ರೀಯಾಗಿ ಸಿಕ್ಕಿರುವ ಲಡ್ಡು. ಮನೆಗೂ ಕೂಡ ತಗೊಂಡೆ. ಒಂದು ಲಡ್ಡು ಫ್ರೀಯಾಗಿ ಸಿಕ್ಕಿತ್ತಲ್ಲ, ಅಲ್ಲೇ ತಿಂದೆ. ಲಡ್ಡು ಮಾತ್ರ ತುಂಬಾ ಸೂಪರ್ ಆಗಿತ್ತು. ಸೈಜು ಒಂದು ಸ್ವಲ್ಪ ಚಿಕ್ಕದಾಗಿತ್ತು ಅಷ್ಟೇ. ಅದಾದ್ಮೇಲೆ ಟೆಂಪಲ್ ಮುಂದೆ ಬಂದು ನಾವೊಂದು ಸೆಲ್ಫಿ ತಗೊಂಡ್ವಿ. ಆಚೆ ಬರೋಷ್ಟರಲ್ಲಿ ಹನ್ನೊಂದುವರೆ ಆಗಿತ್ತು ಗುರು. ನೀವು ಕೂಡ ಟಿ ಟಿ ಡಿಗೆ ಬನ್ನಿ. ಕಮೆಂಟ್ ಬಾಕ್ಸ್ ಅಲ್ಲಿ ಗೋವಿಂದ ಗೋವಿಂದ ಅಂತ ಕಮೆಂಟ್ ಮಾಡಿ, ಮನ್ಸಲ್ಲಿ ಓಂ ನಮೋ ವೆಂಕಟೇಶಾಯ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ನಮ್ಮ ಪೇಜ್ನ ತಪ್ಪದೆ ಫಾಲೋ ಮಾಡಿ.